Institution functions in his absence ಅಂತ. ಭಾಳ ಒಳ್ಳೆಯ ವ್ಯಾಖ್ಯೆ ಅದು. ಮೇಲಿನ ಅಧಿಕಾರಿ ಇಲ್ಲದೆ ಹೋದಾಗ ಸಂಸ್ಥೆ ಹೇಗೆ ನಡೀತದೆ ಅನ್ನೋದ್ರ ಮೇಲೆ ಅಧಿಕಾರಿ ಶಕ್ತಿ ಗೊತ್ತಾಗ್ತದೆ ಅಂತ. ಅಧಿಕಾರಿ ಇಲ್ಲದೆ ಹೋದಾಗ ಆಫೀಸ್ ನಡೀಲಿಲ್ಲ ಅಂದರೆ ಅಧಿಕಾರಿ ಚೆನ್ನಾಗಿಲ್ಲ ಅಂತ. ನೋಡಿ, ಇವರು ಹೇಗೆ ನಡೆಸಿದ್ರು ಅಂದರೆ, ಒಂದು ಕಾಲಕ್ಕೆ ಬರೆಯೋಕೆ ಶುರು ಮಾಡಿದವರು ದಾಸರು ಏನು ಕಂಡ್ರು ಅದನ್ನು ಕವಿತೆಯಾಗಿಸಿದರು. ಅದು ನೋಡ್ಕೊಂಡು ಬೆಳೆದಂಥ ಒಂದು ಪರಂಪರೆ ಬಂತಲ್ಲ, ಇದು ಭಾಳ ಮುಖ್ಯವಾಗಿರುವಂಥದ್ದು. ಒಂದು ಪರಂಪರೆ ಹಾಕಿಕೊಡೋದು. ಯಾವುದೋ ಒಂದು ಕೆಲಸ ಮಾಡಿ ನನ್ನ ನಂತರ ಕೆಲಸ ನಿಂತು ಹೋದರೆ ಪ್ರಯೋಜನ ಇಲ್ಲ. ಮುಂದೆ ಎಷ್ಟೋ ವರ್ಷಗಳವರೆಗೆ ಶತಮಾನಗಳ ಉಳ್ಕೊಂಬರ್ಬೇಕು ಅಂದರೆ ಅದು ಬಹು ದೊಡ್ಡ ಕೆಲಸ ಆಗ್ತದೆ. ಆ ಕೆಲಸಗಳನ್ನು ದಾಸರು ಮಾಡಿದರು, ದಾಸಕೂಟ ಮಾಡ್ತು. ನಾವು ದಾಸವಾಣಿಯಲ್ಲಿ ಕೆಲವು ಪದ್ಯಗಳನ್ನು ಗುರುತು ಹಾಕ್ಕೊಂಡಿದ್ದೇವೆ. ತಮ್ಮಲ್ಲಿ ಅನ್ಬೋದು, ಇದೇ ಯಾಕೆ ಪದ್ಯ ಆರಿಸ್ಕೊಂಡ್ರಿ ಅಂತ. ಬಹಳ ಕಷ್ಟ, ಯಾವುದನ್ನು ಆರಿಸ್ಕೋಬೇಕು ಅಂತ ಹೇಳೋದು ಕಷ್ಟ. ಆದರೆ ನಮಗೆ ತೋಚಿದ್ದನ್ನು ಇವತ್ತಿನ ದಿವಸ ಎರಡು ಕನಕದಾಸರ ಪದಗಳನ್ನು, ಎರಡು ಪುರಂದರದಾಸರ ಪದಗಳನ್ನು ಆರಿಸ್ಕೊಂಡಿದ್ದೇವೆ. ಮೊದಲಿಗೆ ಶುರು ಮಾಡೋದು ಕನಕದಾಸರ ಪದದಿಂದ ಶುರು ಮಾಡೋಣ ಅಂದ್ಕೊಂಡಿದ್ದೀವಿ. ಕನಕದಾಸರು ಒಂದು ಥರ ರೆಬೆಲ್ ಇದ್ದ ಹಾಗೆ. ಅವರ ಶಕ್ತಿ ಎಂಥ ಪ್ರಖರವಾದದ್ದು ಅಂತಂದರೆ, ಅವರಲ್ಲಿರುವಂಥ ಜಾನಪದ ಪ್ರತಿಭೆ ಎಷ್ಟು ಚೆನ್ನಾಗಿತ್ತೋ ಅಷ್ಟೇ ದಾರ್ಶನಿಕ ಸಾಹಿತ್ಯ ಕೂಡ ಅಷ್ಟೇ ಗಟ್ಟಿಯಾಗಿತ್ತು. ಅವರು ಮನಸ್ಸು ಮಾಡಿದರೆ ಅತ್ಯಂತ ಉಪನಿಷತ್ತು ಭಾವಸಾರಿಯನ್ನು ಇಡ್ ಇಡಬಲ್ಲರು ಕವನದಲ್ಲಿ, ಅಂಥ ಶಕ್ತಿಯೂ ಇತ್ತು. ತಮಾಷೆಯಾಗಿ ಹಗುರಾಗಿ ಮಾತಾಡಬಲ್ಲವರು, ಮಾತನಾಡ್ತಾ ಗ್ರಾಮ್ಯ ಭಾಷೆಯಲ್ಲಿ ಮಾತಾಡುವಂಥ ಶಕ್ತಿ ಕೂಡ ಇತ್ತು. ಎರಡರಲ್ಲೂ ಕಾವ್ಯ ರಚನೆ ಮಾಡುವಂಥ ಶಕ್ತಿ ಕನಕದಾಸರಿಗಿತ್ತು. ಅದು ಎರಡು ಹಾಡುಗಳನ್ನು ಆರಿಸ್ಕೊಂಡಿದ್ವಿ ಕನಕದಾಸರದು, ಎರಡು ಅವರ ಪರಿಯನ್ನು ತೋರಿಸುವಂಥ ರೀತಿ. ಒಂದು ಅತ್ಯಂತ ಗೂಢವಾದ ಅರ್ಥವನ್ನು ಹೇಳುವಂಥ ಒಂದು ಪದ್ಯ ಆದರೆ, ಇನ್ನೊಂದು ಸುಲಭವಾಗಿ ಮಾತಾಡ್ಕೊಂಡಿರುವ ಹಾಗೆ ಗ್ರಾಮ್ಯ ಭಾಷೆಯಲ್ಲಿ ಹೇಳುವ ಹಾಗೆ ಇರುವಂಥ ಪದ್ಯವನ್ನು ಆರಿಸ್ಕೊಂಡಿದ್ದೀವಿ. ಮೊಟ್ಟ ಮೊದಲನೇ ಪದ್ಯ ಆರಿಸ್ಕೊಂಡಿದ್ದು ಬಹಳ ಜನಪ್ರಿಯವಾದಂಥದ್ದು, ಸಾಕಷ್ಟು ಜನರ ಬಾಯಲ್ಲಿರುವಂಥದ್ದು, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಅದ್ಭುತವಾದ ಹಾಡು, ಆತ್ಮಿಕ ಸತ್ವವನ್ನು ಕೂಡಿ ಇಟ್ಟಂಥ ಒಂದು ಪದ್ಯ ಇದು. ಅದ್ಭುತವಾದ ಕೀರ್ತನೆ ಇದು. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ ಅಂತ ಬರೆದಂಥ ಪದ್ಯ. ಆ ಪದ್ಯ ಓದ್ತಾ ಇರೋ ಹಾಗೆ ಮೇಲ್ನೋಟಕ್ಕೊಂಥರ ರಿಪಿಟೇಷನ್ ಅನಿಸುತ್ತೆ, ಅದು ನೊಂದು ಅಂತ ಅನಿಸುತ್ತೆ. ಆದರೆ ಗಮನಿಸ್ತಾ ಹೋದಾಗ ನಮ್ಮ ಮೂಲ ಚಿಂತನೆಯನ್ನು ಮುಟ್ಟುತ್ತೆ ಅದು. ಮೊದಲು ಹಾಡನ್ನು ಕೇಳೋಣ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ಕೋಟೆಯವ್ರ ಬಾಯಿಂದ.
ಭಗವತ್ ಸ್ವರೂಪಿಗಳಾದ ಎಲ್ಲ ಬಂಧುಗಳಿಗೂ ಹೃದಯಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ ಹೇಳ್ತೀನಿ, ಕರ್ಜಗಿ ಸರ್ ಜೊತೆಯಲ್ಲಿ ವೇದಿಕೆಯನ್ನು ಹಂಚಿಕೊಳ್ಳೋದಂದರೆ ಅದು ನನ್ನ ಪೂರ್ವ ಜನ್ಮ ಸುಕೃತ ಅಂತ. ಹಾಗಾಗಿ ಆ ಮಹಾನುಭಾವರಿಗೆ ಏನಿಲ್ಲ, ಸರಸ್ವತಿ ಆ ತಾಯಿ ಅವಳ ನಾಲಿಗೆಯಲ್ಲಿ ಕೂತ್ಕೊಂಡಿದ್ದಾಳೆ ಅಷ್ಟೇ, ಅಷ್ಟೇ ಹೇಳ್ಬೋದು ನಾವು. ಅಂಥ ಮಹಾನುಭಾವರು ಅವ್ರ ಜೊತೆ ಕಾರ್ಯಕ್ರಮ ನೀಡುವ ಸಂತೋಷ ಸೌಭಾಗ್ಯ ನನ್ನದಾಗಿದೆ. ಮತ್ತು ನನ್ನ ಇಬ್ಬರು ಕಲಾವಿದ ಮಿತ್ರರಿಗೂ ವಂದಿಸ್ತಾ ಇದ್ದೇನೆ. ನಾನು ಅತ್ಯಂತ ಆರಾಧನಾ ಭಾವದಿಂದ ನೋಡ್ತಾ ಇರುವ ರಾಮಸ್ವಾಮಿಯವರು ಇದ್ದಾರೆ, ಅವರಿಗೆ ವಿಶೇಷವಾಗಿ ವಂದನೆಗಳು. ಎಲ್ಲರಿಗೂ ಶುಭವಾಗಲಿಂದ ಹಾರೈಸ್ತೇನೆ. ಎಲ್ಲರಿಗೂ ಪ್ರಣಾಮಗಳನ್ನ ಹೇಳಿ ಈ ಒಂದು ಹಾಡನ್ನು, ಕೀರ್ತನೆಯನ್ನು ಹಾಡುವ ಪ್ರಯತ್ನವನ್ನು ಮಾಡ್ತೀನಿ. ಹಲೋ ಹಲೋ, ಸ್ವಲ್ಪ ಬೇಸ್ ಕಡಿಮೆ ಮಾಡಿ ರಮು, ಬೇಸ್ ಸ್ವಲ್ಪ ಕಡಿಮೆ ಮಾಡಿ. ಹಲೋ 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 ಹಲೋ, ಸ್ವಲ್ಪ ಲೆವೆಲ್ ಕೊಡಿ, ಲೆವೆಲ್ ಸ್ವಲ್ಪ, ಮಾನಿಟರ್ ಮಾತ್ರ. Hello hello, okay sir, fine. ಗಮ ಪ ಮ ಗ ರೆ ಗ ಸ ನಿ ಸ ಮ ಗ ರೆ ಸ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯು, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯು, ನೀ ಮಾಯೆಯೊಳಗು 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 ನಿನ್ನೊಳು ಮಾಯೆಯು, ನೀ ದೇಹದೊಳಗು ನಿನ್ನೊಳು ದೇಹವೋ, ನೀ ದೇಹದೊಳಗು ನಿನ್ನೊಳು ದೇಹವೋ, ನೀ ಮಾಯೆಯೊಳಗು ನಿನ್ನೊಳು ಮಾಯೆಯೋ ಹರಿಯೇ. ನೀ ಮಾಯೆಯೊಳಗು ನಿನ್ನೊಳು ಮಾಯೆಯೋ ಹರಿಯೇ.
ಬಯಲೊಳಗೆ ಆಲಯವು, ಆಲಯದೊಳಗೆ ಬಯಲು, ಬಯಲೊಳಗೆ ಆಲಯವು, ಆಲಯದೊಳಗೆ ಬಯಲು, ಬಯಲು ಆಲಯವೆರಡು ನಯನದೊಳಗೋ, ಬಯಲೊಳಗೆ ಆಲಯವು, ಆಲಯದೊಳಗೆ ಬಯಲು, ಬಯಲೊಳಗೆ ಆಲಯವು, ಆಲಯದೊಳಗೆ ಬಯಲು, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ, ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಯ ಒಳಗೋ, ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳಗು ನಿನ್ನೊಳು ಮಾಯೆಯು. ಸವಿಯು ಸಕ್ಕರೆಯೊಳಗು ಸಕ್ಕರೆಯು ಸವಿಯೊಳಗು ಸವಿಯೊಳಗು ಸವಿಯೊಳಗು, ಸವಿಯು ಸಕ್ಕರೆಯೊಳಗೆ ಸಕ್ಕರೆಯು ಸವಿಯೊಳಗು, ಸವಿಯು ಸಕ್ಕರೆಯೊಳಗು ಸಕ್ಕರೆಯು ಸವಿಯೊಳಗು, ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನ ಒಳಗೋ, ಮನಸ್ಸು ಜಿಹ್ವೆಯ ಒಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯು. ಕುಸುಮದಲ್ಲಿ ಗಂಧವು, ಗಂಧದಲ್ಲಿ ಕುಸುಮವು, ಪವಪಸ ಪವಪರಿ ರೀ ಪವಪಸ. ಕುಸುಮದಲ್ಲಿ ಗಂಧವು, ಗಂಧದಲ್ಲಿ ಕುಸುಮವು, ಕುಸುಮ ಗಂಧಗಳೆರಡು ಆಘ್ರಾಣದೊಳಗೋ, ಅಸಮಭವಕ್ಕಾಗಿ ನೆಲೆ ಆದಿಕೇಶವರಾಯ.
ಅಸಮಭವಕ್ಕಾಗಿ ನೆಲೆ ಆದಿ ಕೇಶವರಾಯ, ಉಸುರಲೆನ್ನಳವಲ್ಲ ಎಲ್ಲ ನಿನ್ನೊಳಗು, ನೀ ಮಾಯೆಯೊಳಗು ನಿನ್ನೊಳು ಮಾಯೆಯು. ಅಸಮಭವಕ್ಕಾಗಿ ನೆಲೆ ಆದಿ ಕೇಶವರಾಯ, ಉಸುರಲೆನ್ನಳವಲ್ಲ ಎಲ್ಲ ನಿನ್ನೊಳಗು, ನೀ ಮಾಯೆಯೊಳಗು ನಿನ್ನೊಳು ಮಾಯೆಯೋ. ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ, ನೀ ಮಾಯೆಯೊಳಗು ನಿನ್ನೊಳು ಮಾಯೆಯೋ, ನಿನ್ನೊಳು ಮಾಯೆಯೋ, ನಿನ್ನೊಳು ಮಾಯೆಯೋ.
ಬರೀ ಸಾಲು ಸಾಲಾಗಿ ಪ್ರಶ್ನೆ ಕೇಳುವಂಥ ಒಂದು ಹಾಡು ಇದು, ಕನಕದಾಸರ ಸ್ಪೆಷಾಲಿಟಿ. ಬರೀ ಶಬ್ದಾರ್ಥ ಅಲಂಕಾರಗಳ ಸೊಬಗಷ್ಟೇ ಅಲ್ಲ ಕನಕದಾಸರಲ್ಲಿರುವಂಥದ್ದು, ಇದೆಲ್ಲವನ್ನ ಮೀರಿದಂಥ ಆಳವಾದ ಚಿಂತನೆಯ ನಿಗೂಢ ದುರೂಹ್ಯತೆ ಕೂಡ ಕನಕದಾಸರ ಭಾಷೆಯಲ್ಲಿ ಇರ್ತದೆ. ಅತ್ಯಂತ ನಿಗೂಢವಾದದ್ದನ್ನು ಹೇಳುವಂಥ ರೀತಿ ಹೇಗಿದೆ, ಆ ಸಾಲು ನೋಡ್ಕೊಂಡು ಹೋದರೆ ಅರ್ಥ ಆಗುತ್ತೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಸಾಮಾನ್ಯವಾಗಿ ದಾಸರ ಪದಗಳಲ್ಲಿ ನಾವು ಕಾಣೋದು ಪಲ್ಲ ಅನುಪಲ್ಲದಲ್ಲಿ ಒಂದು ಪೀಠಿಕೆ ಥರ ಇರ್ತದೆ, ಮುಂದೆ ಸೊಲ್ಲುಗಳಲ್ಲಿ ಅರ್ಥ ಬರ್ತಾ ಹೋಗ್ತದೆ. ಇದು ಹಾಗಿಲ್ಲ, jumping directly from the dive board diving board ಅಂತಾರಲ್ಲ ಹಾಗೆ. ಮೊದಲನೇ ಕ್ವಶನ್ನೇ ಕಷ್ಟ, ಅಲ್ಲಿಂದಾನೇ ಶುರು, ಪಲ್ಲದಲ್ಲೇ ಪಲ್ಲವಿಯಲ್ಲೇ ಶುರು ಆಗ್ಬಿಡ್ತದೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ. ಸಾಮಾನ್ಯವಾಗಿ ಅಧ್ಯಾತ್ಮದ ಒಂದು ಗಾಢ ಚಿಂತನೆಯನ್ನು ಕನಕದಾಸರು ತಗೊಂಡು ಬರ್ತಾರೆ ಇಲ್ಲಿ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಅಂತ. ಮುಖ್ಯವಾಗಿ ನಾನು ನಂಬ್ಕೊಂಡಿರೋದು ಹೀಗೆ, ಮಾಯಾವಾದ ಹೇಳುತ್ತೆ, ಶುದ್ಧವಾದ ಚೈತನ್ಯಕ್ಕೆ ಮಾಯೆ ಬಂದಾಗ ಆ ಚೈತನ್ಯ ಕೂಡ ಮಾಯಾವಿ ಆಗಿಬಿಡ್ತದೆ ಅಂತ. ಆ ಈಶ್ವರ ತತ್ವ ತಾನು ಮಾಯಾವಿಯಾಗಿ ಒಂದು ಜಗತ್ತನ್ನು ಸೃಷ್ಟಿ ಮಾಡ್ತದೆ ಅಂತ. ಹಾಗೆ ಈಶ್ವರ, ಜಗತ್ತು, ಜೀವ ಮೂರು ಮಾಯೆಯಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾವೆ ಅಂತ. ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳಿದ ಹಾಗೆ ನಾವಿರೋದೇ ಮಾಯೆಯಲ್ಲಿದ್ದೀವಿ, ಎಲ್ಲವೂ ಮಾಯೆ ನಮ್ಮ ಕಣ್ಣಿಗೆ ಕಾಣ್ತಿರೋದು. ಆದ್ದರಿಂದ ಭಗವಂತ ನೀನು ಕೂಡ ಮಾಯೆಯೊಳಗೆ ಸೇರ್ಕೊಂಡ್ಬಿಟ್ಟಿದ್ಯೇನೋ. ಆ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಪ್ರಶ್ನಾರ್ಥಕ ತೆಗೆದುಬಿಟ್ರೆ ಉತ್ತರನೂ ಆಗುತ್ತೆ ಅದರೊಳಗೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಅಂತ ಪ್ರಶ್ನೆ ಕೇಳಿದ ಹಾಗೆ ಉತ್ತರನಲ್ಲೇ ಕೊಡ್ತಾರೆ ಅವರು. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆ. ಪ್ರಶ್ನೆ ಪ್ರಶ್ನೋತ್ತರ ತೆಗೆದುಬಿಡ್ಬೇಕು, ಪ್ರಶ್ನೆ ಚಿಹ್ನೆ ತೆಗೆದು ಉತ್ತರ ಬಂದ್ಬಿಡುತ್ತದೆ ಅದರೊಳಗೆ. ಮಾಯೆಯೊಳಗೆ ನೀನಿದ್ದೀಯೋ ಅಥವಾ ನಿನ್ನೊಳಗೆ ಮಾಯ ಇದೆಯಪ್ಪ ಅಂತ ಹೇಳಿದ ಹಾಗೆ. ಒಂದು ರೀತಿ ನೋಡಿದಾಗ ನೀನೇ ತಾನೇ ಸೃಷ್ಟಿ ಮಾಡಿದ್ದೆಲ್ಲ ಮಾಯ ಇದನ್ನು.
ನೀನು ಸುಮ್ಮನೆ ಕೂತಿದ್ರೆ ಆಗಿತ್ತು, ನಿನಗೆ ಆಟ ಬೇಕಾಗಿತ್ತು. ಆಟ ಬೇಕು ಅಂತ ಎರಡಾದೆ, ಮೂರಾದೆ, ಸಾವಿರ ಕೋಟಿ ಆದೆ, ಒಂದು ಜಗತ್ತನ್ನು ಸೃಷ್ಟಿ ಮಾಡದೆ ಆಟ ಮಾಡೋಕೆ ಶುರು ಮಾಡಿದೆ. ನಿನ್ನ ಮಾಯೆ ತಾನೇ ಅದಾದದ್ದು. ಆದ್ದರಿಂದ ಮಾಯೆ ನಿನ್ನೊಳಗಿರ್ಬೇಕಲ್ವ? ಆದ್ರೆ ನೋಡಿದರೆ ನೀನು ಮಾಯೆಯೊಳಗೆ ಸೇರ್ಕೊಂಡ್ಬಿಟ್ಟಿದ್ಯಾ? ಯಾಕಂದರೆ ಪ್ರತಿಯೊಂದು ಹೃದಯದಲ್ಲೂ ನೀನಿದ್ದೀಯಲ್ಲಪ್ಪ. ಪ್ರತಿಯೊಂದು ಜೀವ ಅನ್ನುವಂಥದ್ದು ಭಗವತ್ ಶಕ್ತಿಯ ಒಂದು ಅಂಶ. ಆದ್ದರಿಂದ ನೀನು ಕೂಡ ಮಾಯೆಯೊಳಗೆ ಸೇರ್ಕೊಂಡಿದ್ದೀಯಲ್ಲ, ನೀನು ಒಂದು ರೂಪವಾಗಿದ್ದೀಯಾ, ಮಾಯೆಯೊಳಗೆ ನೀನಿದ್ದೀಯಾ. ಮತ್ತು ಅದ್ರ ಕ್ವಶನ್ ಬರೋದು ಹೀಗೆ, ಮಾಯೆಯೊಳ ಮಾಯೆಯನ್ನು ನೀನು ಸೃಷ್ಟಿ ಮಾಡಿ ಕೈಯಲ್ಲಿ ಹಿಡ್ಕೊಂಡು ಮುಷ್ಟಿಯಲ್ಲಿ ನಡೆಸ್ತಾ ಇದ್ದೀಯೋ ಅಥವಾ ನೀನು ಅದರೊಂದು ಭಾಗ ಆಗಿ ಹೋಗಿದ್ದೀಯೋ ಅಂತ ಕೇಳುವಂಥ ಮೇಲ್ನೋಟದ ಮಾತು. ಅದ್ರ ಒಳಗಿನ ಉತ್ತರ ಬಹಳ ಚೆನ್ನಾಗಿರುವಂಥದ್ದು. ಅದು ಈ ಮಾಯೆಯ ಪರದೆಯನ್ನು ದಾಟಿದಾಗ ಆ ಕಡೆ ಭಗವಂತ ಇದ್ದಾನೆ.